ಅಜ್ಜಿ ಗುದ್ದಿದೆ ಅಂತ. ಅಣ್ಣ ಅಣ್ಣ ಪ್ಲೀಸ್, ಬೇಡ ಬೇಡ, ಬನ್ನಿ ಬನ್ನಿ. ಬಿಚ್ಚಿ ಬಿಚ್ಚಿ. Take this full blue saree, ಮಿಂಚಿಂಗ್ ಮಿಂಚಿಂಗ್. Say good morning. ಟಿರಿ ಟಿರಿ ಟಿರಿ. ಅಬ್ಬಾ, ನಂಗ್ ಮಾಡು ಬಂಗಾರಿ. Thank you ಜಾಣ. ಕ್ಯೂಟ್ ಆಗಿ ಜುಮ್ಕಿ ಹಾಕೊಂಡಿದೆ ನೋಡಿ, ನಮ್ಮ ಬಿಡ್ತಾರೆ. Rakshita here, perfect matching.
Parcel ತಗೊಂಡು ಹೋಗ್ಬಿಟ್ಟೆ. ಪಾರ್ಸಲ್ ಕೊಡ್ತಾರೆ.
Mommy, look at huggy huggy. Oh, you want to go to papa?
ನಾನು ನೋಡ್ಲಿಲ್ಲ, ಚೆನ್ನಾಗಿದ್ದೀರಾ?
ಕೈ ನೋವು ಮಮ್ಮ. Thank you ಬಂಗಾರ. Oh, cute.
ಯಾವ್ದೋ ರಾಜರ ಕಾಲದಲ್ಲಿ ಮಜ್ಜಿ ಕೊಟ್ಟಿರೋದು ಅದನ್ನ.
Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅನ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನಾನು ಕೂಡ ಸಕ್ಕದಾಗಿದ್ದೀನಿ. So again already in saree. ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಯಾರ್ದು ಅಂದರೆ ನಮ್ಮ ಚಿಕ್ಕಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದು ಇರೋ ಮನೆ ಇರೋದು ಇಲ್ಲಿಂದ ಸಂಭ್ರಮ್ ಕಾಲೇಜ್ ಹತ್ರ. ಹೆಂಗೆ it's quite far, so one hour ತೊಗೊಳತ್ತೆ ಇಲ್ಲಿಂದ ಹೋಗೋದಕ್ಕೆ. My doll is ready. ಅವಳದು ಕಿವಿ ಚುಚ್ಚೋ ಶಾಸ್ತ್ರದ ಲಂಗ ಬ್ಲೌಸ್ ಅದು. ಸೊ ಹಾಕಿದ್ದೀವಿ. ಆಯ್ತು, I show her. Come here, take this. ತಗೊಳ್ಳಿ, ಇಲ್ಲಿ ದ್ರಾಕ್ಷಿ ಇದೆ ನನ್ನ ಹತ್ರ. ಸೊ ಮಮ್ಮಿನೂ ರೆಡಿ ಆಗ್ತಾ ಇದ್ದಾರೆ. Look at her, wow, full blue saree, ಮಿಂಚಿಂಗ್ ಮಿಂಚಿಂಗ್. Hi, how do you say good morning ಕಂದಮ್ಮ? Say good morning ಬಂಗಾರಿ. ಅದೆಲ್ಲ ಮುಟ್ಬಾರ್ದು.
Say good morning.
Say good morning. ಓ ಬನ್ನಿ ಬನ್ನಿ ವರ್ಷ, ರಕ್ಷಿತ್, ಹಾಯ್. ಟಿರಿ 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 ಟಿರಿ. Come, let's go. Come, let's go. Come, let's go. Mama is wearing sari. ಹ್ಮ್ ಏನ್ ಬೇಕು? ತಾತ is also ready. We are going. Bye bye. So ಮಮ್ಮಿನೂ ready, ಪಾಪನೂ ready.
Ready, ಮಮ್ಮಿನೂ ready.
So we all are ready and going now.
ಯಾರದು?
ಅಮ್ಮಮ್ಮ ಸೀರೆ ಉಟ್ಕೊಂಬಿಟ್ಟಿದ್ಯಂತೆ.
ಹೌದಾ?
ನಾವು
ಒಬ್ಬಾ, ನಂಗ್ ಮಾಡು ಬಂಗಾರಿ. Thank you ಜಾಣ, thank you.
ಇದ್ಯಾಕೆ ಬ್ಯಾಗ್ ತಗೋತೀಯಾ?
ಹ್ಞೂ ಅಂತೆ.
ಈ ಬ್ಯಾಗ್ ತಗೋತೀಯ ಚಿನ್ನ?
ಹ್ಞೂ ಮಮ್ಮಿ.
ತಗೋ.
ಪಾಪು ಬಟ್ ಕ್ಯೂಟಾಗಿ ಜುಮ್ಕಿ ಹಾಕೊಂಡಿದ್ದೆ ನೋಡಿ, ನಮ್ಮಮ್ಮ ಬಿಡ್ತಾ ಇಲ್ಲ ಚಾಂದ್ಬಾಲಿ ಹಾಕು ಅಂತ.
ಅಯ್ಯೋ, ಆಗಲ್ಲಪ್ಪ ನನಗೆ.
ನಮ್ಮಮ್ಮಂಗೆ ಇಷ್ಟ ಆಗ್ತಾ ಇಲ್ಲ ಅಂತೆ. ಸೊ ನಾನು ಡಿಫ್ರೆಂಟಾಗಿ ಹಾಕ್ಕೊಂಡಿದ್ದೆ ಪುಟಾಣಿ ಓಲೆ. ಯಾವಾಗಲೂ ದೊಡ್ಡ ದೊಡ್ಡದು ಹಾಕ್ಕೊಳ್ತೀನಿ. ಹೇರ್ ಸ್ಟೈಲ್ ಅಲ್ಲಿ ಹೋದ್ಮೇಲೆ ಎಷ್ಟು ಸರಿ ಮಾಡ್ಕೋಬೇಕು. Current gone. And Rakshit are here to pick us.
Hi Miya, good morning.
You're all going together.
Hello aunty, good morning.
ಲಂಗ ಬಿಚ್ಚಿ ಬಿಚ್ಚಿ.
ಲಂಗ ಬೇಡ ಮತ್ತೆ.
ಚೆನ್ನಾಗಿದೆ, ಹ್ಮ್ ಚೆನ್ನಾಗಿದೆ. ಚಿಕ್ಕಗೆ ಬಿಚ್ಚು ಅಂತ ನಮ್ಮನ್ನೆಲ್ಲ ಕೇಳಿದ್ಲಲ್ಲ.
ಜಾಬಡಿ
ವರ್ಷ ಇವತ್ತು ಮಲ್ಗೋ ಮೂಡಲಿಲ್ಲ. Good night. ಇಲ್ಲಿ ನೋಡಿ ಎಲ್ಲ ಮರ ಬಿದ್ದೋಗಿದೆ. Mute mute mute, copyrights. So ಅಲ್ಲೊಂದು ಮರ ಬಿದ್ದೋಗಿದೆ ಈ ಕಡೆ ಈ ಕಡೆ.
ಇಲ್ಲೊಂದ್ ಮರ ಬಿದ್ದೋಗಿದೆ.
Oh my god. So already traffic police ಎಲ್ಲ ಬಂದು ಕ್ಲಿಯರ್ ಮಾಡ್ತಾ ಇದ್ದಾರೆ.
hmm
ಇದೆಲ್ಲ ಇನ್ನೇನು ಇದು ಬಿದ್ದೋಗುತ್ತೇನೇನು ಅದೊಂದು ಬ್ರಾಂಚು.
ಸದ್ಯ ಯಾರ ಮೇಲೂ ಬಿದ್ದಿಲ್ವಲ್ಲ. ಇದೆಲ್ಲ ತುಂಬಾ ಹಳೆ ಮರ ಇರ್ಬೇಕು.
ಸೀರಿಯಸ್ಲಿ
ಆಗಿದೆ ಒಂದು ಸಿಕ್ಸ್ ಎಲ್ಲ hundred one twenty years before ಇದೆಲ್ಲ ಕ್ರಿಯೇಟ್ ಆಗಿರೋದು.
ಏನಿ ಸೀಸನ್ ಒಂದು start ಆಗ್ಬಿಟ್ರೆ ಇದ್ರದ್ದೆಲ್ಲ ಒಂದು ಪ್ರಾಬ್ಲಮ್ಮು. ಅಲ್ಲೊಂದು ಮರ ಬೀಳುತ್ತೆ, ಇಲ್ಲೊಂದು ಮರ ಬೀಳುತ್ತೆ.
ಇದೆಲ್ಲ ಏನ್ ಗೊತ್ತಾ, Central government.
ನೀವು ಎಲ್ಲರೂ ಎಲ್ಲರೂ ಗಾಡಿ ಎಲ್ಲ ಪಾರ್ಕ್ ಮಾಡುವಾಗ ಹುಷಾರಾಗಿ ನೋಡ್ಕೊಂಡು ಮಾಡಿ.
ಬರ್ತದೆ.
ಆ್ಯಂಡ್ ನಿಮ್ಮ ಏರಿಯಾದಲ್ಲೆಲ್ಲ ಯಾವುದಾದ್ರು ಮರ ಇನ್ನೇನು ಬಿದೋಗೋ ಥರ ಇದ್ದರೆ please take that initiative, inform B B M P ಅವ್ರಿಗೆ ಅನ್ಸುತ್ತೆ. ಕಾಲ್ ಮಾಡಿ ಹೇಳಿದ್ರೆ ಏನೋ ಸ್ವಲ್ಪ ಪ್ರೆಷರ್ ಹಾಕಿದ್ರೆ they'll come do it. So ನೀವು ಅದು ಬೇರೆಯವ್ರಿಗೆ ಆಗತ್ತೆ ಅಂತ ಅನ್ಕೋಬೇಡಿ. It can be us also. ನಿಮಗೂ ಆಗ್ಬೋದು, ನಮಗೂ ಆಗ್ಬೋದು, ಯಾರಿಗೆ ಬೇಕಾದರೂ ಆ ಥರ ಆಗ್ಬೋದು. ಸೊ ಇನಿಷಿಯೇಟಿವ್ ತೊಗೊಂಡು ಏನೋ ಕಟ್ ಮಾಡೋದಕ್ಕೆ ನೀವು ಪ್ರಯತ್ನ ಮಾಡಿ. ಸೊ ಬ್ಯಾಂಗಲ್ಸ್ ನೋಡಿ ಎಷ್ಟು ಪರ್ಫೆಕ್ಟ್ ಮ್ಯಾಚಿಂಗ್.
ಏ ಮಾಧು,
ಎಷ್ಟು ಡ್ಯಾಡಿ ಬ್ಯಾಂಗಲ್ಸ್ ಸಿಕ್ಕಾಪಟ್ಟೆ ಇಷ್ಟ. ಮಧ್ಯದಲ್ಲಿ ಸ್ವಲ್ಪ ಹಾಕೊಳಕ್ಕಾಗಿಲ್ಲ, ಇವಾಗ ಬೈ ಕೂಡ ಮಾಡ್ತಿಲ್ಲ. ಸೊ ಎಲ್ಲ ಸ್ಯಾರಿಗೂ ಮ್ಯಾಚಿಂಗ್ ಇಲ್ಲ, ಕೆಲವೊಂದಿದೆ. So I had to wear it. ಅವಳು ಮ್ಯಾಚಿಂಗ್ ಹಾಕೊಂಡಿದ್ದವಳಿಗೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್. ನಮ್ಮಮ್ಮ ನೋಡಿ ಬ್ಲೂಗೆ ಬ್ಲೂ ಮ್ಯಾಚಿಂಗ್.
ಗೋಲ್ಡ್. ನಿನ್ ಮಗಳು ತಿರುಗ್ಬಿಟ್ಟು ನಗ್ತಾ ಇದ್ದಾಳೆ ಯಾವಾಗ.
ಡ್ಯಾನ್ಸ್.
ಇಡ್ಲಿ ಪಾರ್ಸಲ್ ತಗೊಂಡು ಹೋಗ್ಬಿಡೋಣ.
ಅದು ಬೆಸ್ಟ್ ಅಂತ ನನ್ನ ಅಭಿಪ್ರಾಯ.
ಅಲ್ಲಿ ಮನೇಲಿ ನೋಡೋಣ ಏನಾರು ಇದ್ರೆ.
ಪಂಚ್ ಇದೆ ಇಲ್ಲೇ, ಗ್ಲಾಸಲ್ಲಿ ಕೊಡ್ತಾರೆ, ಇಲ್ಲೇ ಕುಡಿಬೋದು. ಇಲ್ಲಿ ಇಷ್ಟು ಚೆನ್ನಾಗಿರುತ್ತೆ ಮಿಲ್ಕ್ ಫ್ರೂಟ್ ಪಂಚ್.
ನೋ.
ಸೊ ಇಲ್ಲಿ ನಮ್ಮ ಚಿಕ್ಕಮ್ಮ ರೂಮಲ್ಲಿ ಇದ್ದೀನಿ, ಇನ್ನೂ ರೆಡಿ ಆಗ್ತಾನೆ ಇದ್ದಾರೆ ಗೈಸ್,
ರೆಡಿ ಆಗ್ತಾನೆ ಇದ್ದಾರೆ ಗೈಸ್.
ಆಗ್ತಾನೆ ಇದ್ದಾರೆ ಆಗ್ತಾನೆ ಇದ್ದಾರೆ.
ನಾನು ಇವಾಗ ಬಂದಿದ್ದೀನಿ ಗೈಸ್ ಅಂತ ಹೇಳು.
ಏ ಎಲ್ಲ ಇದೆಲ್ಲ ಇದೆ, ಇದೆಲ್ಲ ಎಡಿಟ್ ಮಾಡ್ಕೋತೀಯ ತಾನೆ?
ಇಲ್ಲ ಇಲ್ಲ, ನಿನ್ನ ತೋರಿಸ್ತಾ ಇಲ್ಲ, ಅದಕ್ಕೆ you get ready ಆರಾಮ್ಸೆ, <laughs> don't worry. So ನಮ್ಮ ಚಿಕ್ಕಮ್ಮ ಅಲ್ಲಿ ನೋಡಿ ರೆಡಿ ಆಗ್ತಿದ್ದಾರೆ.
ಅದನ್ನೇ ಎಲ್ಲರೂ.
Say hi to my vlogs.
Hi,
Hi.
ಇದು ಮಾತ್ರ ಸರಿ ಇಲ್ಲ ನಿನ್ ಕ್ರಾಫು,
ನಂದು ಇವಾಗ ಹೊಸ ಸ್ಟೈಲ್ ಸೆಂಟರ್ ಕ್ರಾಫ್ಟ್.
ಚೆನ್ನಾಗಿಲ್ಲ ಅದು.
ಆಮೇಲೆ ಕೂದಲು ಬಿಟ್ಟಾಗ ಚೆನ್ನಾಗಿರುತ್ತೆ, ಸದ್ಯಕ್ಕೆ ಶೆಕೆ. ಸೊ ಅಂಜುನೇ ತೋರಿಸಿಲ್ಲ. My baby where are you? ಅವಳು ನನ್ನ ಬೇಬಿ ಹತ್ರ ಹೋಗಿರ್ತಾಳೆ. Wait my baby, Anju is here, uncle is here, shame shame. So ಕೆಳಗೆ ಎಲ್ಲರೂ ಏನು ಮಾಡ್ತಾ ಇದ್ದಾರೆ ನೋಡೋಣ. ಸೊ ಕಿಚನ್ ಈ ಕಡೆ ಇದೆ. I think mummy ಪಾಪುಗೆ ಹಾಲು ಕಾಯಿಸ್ತಾ ಇದ್ದಾರೆ. My baby is here. ಕಂದಮ್ಮ
ಗಂಡು ಮಗು ಆಗ್ಲಪ್ಪ.
ಇನ್ನೊಂದು ನಂಗೆ ಇನ್ನೊಂದು ತಮ್ಮ ಬೇಕು.
ಫ್ರೆಂಡ್ ಅವ್ರ ಒಬ್ಬಂಗೆ ಆದ್ಮೇಲೆ ಅವ್ರ
Breakfast is here. ಎಲ್ಲರಿಗೂ ಇಡ್ಲಿ ವಡೆ, ನಾನೊಬ್ಳು ಮಾತ್ರ ಮಸಾಲ ದೋಸೆ ತಿಂತಾ ಇದ್ದೀನಿ. My masala dosa is here. Let's eat, so hungry. ಹೋಗಿದ್ದಾಳೆ. She saw ಅಂಬ there.
ಆಲ್ರೆಡಿ ಅಜ್ಜಿ ಗುದ್ದಿದೆ ಅಂತ ಕೇಮು. ಅಣ್ಣ ಅಣ್ಣ ಪ್ಲೀಸ್, ಬೇಡ ಬೇಡ, ಬನ್ನಿ ಬನ್ನಿ.
ಮನೆಗೆ ಸೇರ್ಸಲ್ಲ ಆಮೇಲೆ ನಿನ್ನ ಕಳ್ಳಿ ಪಾಪ. ಹೋಗು.
ಓ ಬೋಬೋ ಅಂತೆ.
ಒಂದೇ ಒಂದು ಫೋಟೋ ಬಂಗಾರಿ. ಆತರ್ಸ್ಬಿಡ ಅವಳ ಕರ್ಕೊಂಡು ಬಿಟ್ಬಿಡು.
ಆಮೇಲೆ ಇನ್ಯಾವತ್ತು
ಅವಳು she's going to everybody. ಮತ್ತೇನೋ ಒಳ್ಳೆ ಮೂಡಲ್ಲಿದ್ದಾರೆ, ಸತ್ಯನಾರಾಯಣ ಸ್ವಾಮಿ ವರ ಕೊಟ್ಟಿದ್ದಾರೆ. ಎವ್ರಿಬಡಿ ಎಲ್ರೂ ಫೋಟೋ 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 ಅಂತ. She's become celebrity celebrity ತರ.
ಕೋಲ್ಡ್ ಜಾಸ್ತಿ ಆಗ್ಬಿಟ್ಟೈತೆ.
Look at her. Shock ಆಗ್ಬಿಟ್ಟು ಏನೋ ಸುಮ್ಮನಿದ್ದಾಳೆ, ಅಳ್ತಾ ಇಲ್ಲ.
ಬಿಸಿಯಪ್ಪ.
ಇಲ್ಲಿ ಗಾಳಿ ಬೀಸ್ತಾ ಇದೆ actually.
ಹ್ಞೂ.
We practice for a song. ಯಾವ್ದು ಸಾಂಗ್ ಅದು? ಜಂಪಿಂಗ್ ಅಮ್ ಪಂಪಿಂಗ್ ಅಮ್ ಅಂತ.
ಟನ್ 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 ಟನ್.
ಪ್ರಾಕ್ಟೀಸ್ಗೆ ಸುಸ್ತಾಗ್ಬಿಟ್ಟಿದೆ. Pooja is going on. ಮಲ್ಗಿಸ್ತೀನಿ ಅವಳನ್ನ, ಕುಡೀಲಿ. ಚೇಂಜ್ ಹಾಲು ಕೊಡ್ತಾರೆ ಹಾಲು.
ಓನ್ ಗುಂಡುಮಣಿ ಓನ್ ಬೇಕು. ಕೈ ಚೆನ್ನಾಗಿ ತೋರಿಸ್ತಾಳೆ.
What you want? ಹಾಂ, ಏನೋ ಬೇಕು. What you want? You want your shoes?
That smile is so good, you know.
We will sleep Bangari. So she's back in her comfort clothes. ಯಾಕೆ ಬಿಚ್ಚದ್ರಿ? ಹಾಕೊಳ್ಳಿ ಬಂಗಾರಿ. ಪುಟ್ it back ಅಂದಮ್ಮ. ಹಾಂ, ಹಾಕೋ ಜಾಣ. ಅಶೋ ಹಾಕ್ಲಾ ಮಮ್ಮ, ಹಾಕ್ಲಾ? Give, I put. Give, mamma will put. Oh, it's here, it's here. Mamma will put it for you. Give, I put.
ಮಹರ್ಷಿಗಳಲ್ಲಿ ಅಂತ ಒಂದು ವ್ರತ ಇದೆ, ಯಾರಿಗೂ ಕೂಡ ಅದನ್ನು ಹೇಳಬಾರದು ಅಂತ ಇದೆ. ಆದ್ರೆ ಪರೋಪಕಾರ ಮಾಡುವಂತಹ ಮನಸ್ಸು ನಿನ್ನದಾದ್ದರಿಂದ ಹೇಳಿ ಸತ್ಯನಾರಾಯಣ ಸ್ವಾಮಿಯ ವ್ರತದ ಕುರಿತಾಗಿ ಹೇಳ್ತಾರಂತೆ. ಅದನ್ನು ಕೇಳಿದಂತ ನಾರದ ಮಹರ್ಷಿಗಳು ಸಾಯಂಕಾಲ ಯಾವ ಹೊತ್ತಿನಲ್ಲಾದರೂ ಕೂಡ ಮಾಡಬಹುದು, ಸಮಯದ ನಿಯಮವೂ ಇಲ್ಲ.
Mommy.
ಹಾಗೆ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಬಹಳ ಪ್ರಿಯಕರವಾದಂತಹ ಭಕ್ಷ್ಯ ಅದಾದ್ದರಿಂದ ಅದನ್ನ ಹೇಳಿದ್ರೆಂಬಲಿಗೆ ಸ್ಕಂದ ಪುರಾಣೋಕ್ತವಾದಂತಹ ರೇವಾಖಂಡದಲ್ಲಿ ಹೇಳಿರುವ ಸತ್ಯನಾರಾಯಣ ವ್ರತ ಕಥೆಯ ಅವನು ಏನು ಕೆಲಸ ಮಾಡಿದ್ರು ಅದು ಇದು ಅಂತ ಯಾರು ಪೂಜೆ
ನಮ್ಮ ಅತ್ತೆ ಮಾವನು ಬಂದರು. Rahul is here finally. ಕಂದಮ್ಮ ಅವಳು ಫುಲ್ ನಿದ್ದೆ ಬಂದ್ಬಿಟ್ಟಿದೆ. ಅಜ್ಜಿ ಎಲ್ಲೋಯ್ತು?
ಬ್ರಾಹ್ಮಣರ ವೇಷವನ್ನು ಧರಿಸಿಕೊಂಡು ಬಂದಂತ ಆ ದೇವರಲ್ಲಿ ಕೇಳ್ತಾನೆ, ಯಾಕಾಗಿ ದುಃಖಿಸ್ತಾ ಇದ್ದೀಯಾ, ನಿನ್ನ ಮನಸ್ಸನ್ನು
ಅಜ್ಜಿ ಎಲ್ಲಿದ್ದಾರೆ? ನಮ್ಮ ಅತ್ತೆನೂ ಬಂದರು. ನಮ್ಮ ಮಾವ ಹೊರಗಿದ್ದಾರೆ ಅನ್ಸುತ್ತೆ. ಅಲ್ಲಿ ಕುತ್ಕೊ ಕಿತ್ಕೊಂಡ್ಬಿಡ್ತೀನೋ ಅಂತ ಅಲ್ಲೋಡಿ ಮಿಲ್ಕ್ ಶೇಕ್ ಕೊಡ್ತಿರೋದು. ನಾನು ಕುಡ್ಸ್ತೀನಿ, ತಲೆ ಬಗ್ಸ್ಬೇಡ. ಇಲ್ಲ ಇಲ್ಲ, ಸಾಕು ಸಾಕು. ಲೊಕೇಶ್ ಮಮ್ಮ ಕಿರ್ಚಬಾರ್ದು ಅದಕ್ಕೆ.
ಫೈನಲಿ ನಾವು ಬಂದಾಗೆಲ್ಲ ಅಂಚೂರು ಮಲ್ಲೆ ಮಲಗೋದು. You are here. ಮಲಗಿಸ್ಬಿಡ್ತೀನಿ ಪಾಪುನ. You want this? Take ಮಿನ್ನಿದು. ಏ ಪಾಪ ಎಲ್ಲಿ? Let's wipe your nose. Come here ಕಂದಮ್ಮ. ಪಾಪ ಬಿಗ್ ಪಾಪ is there. ಹೆಂಗಮ್ಮ ಹಗಿ ಹಗಿ ಮಾಡೋದು? To huggy huggy to unicorn. Huggy huggy. ಆ huggy huggy. <laughs> You sleepy? She's tired. She woke up early. ಮಲ್ಗ್ಸೋದು late ಆಗೋಯ್ತು, ಪೂಜೆನೇ ಮುಗ್ದೋಯ್ತು.
ಲಕ್ಷ್ಮೀ
ಪನ್ನಗ ಶಯನ ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ.
ಹಾ, ಮಲಗುರು ಕೂಡ ಎಲ್ಲರೂ ಕೂಡ ಸಾಕಲ್ವಾ? ಕೈ ಮೇಲೆ ಅವ್ರ ಕೈ ಮೇಲೆ. ಆಪಃ ಶಿವ ಆಪಃ ಸಂತು ಸಂತು ಶಿವ ಆಪಃ ಸುಮನಸಃ ಸುಗಂಧಾನಿ ಪಾಂತು. ಕೈ ತೊಳ್ಕೊಳ್ಳೋಕೆ ಅವರಿಗೆ ಅರಿಶಿನ ಕುಂಕುಮ ಹಾಕಿ ಕೊಡಿಸ್ತೀನಿ ನಾನು, ಹಾಗೆ ಕಳಿಸ್ತೀನಿ.
ಅದ್ ಬಿಟ್ರೆ ಬೇರೆ ನಮ್ಮ ಅಕ್ಕ ಏನು ಹೇಳಲ್ಲ. ಅವ್ರಿಗೆ ಕೇಳಿಸುತ್ತೆ.
ಅಲ್ಲ, ನಮಃ. ಈಗ ಚಿಕ್ಕವರು ದೊಡ್ಡವರು ಬರಲ್ಲ, ಇದು ಸುಮಂಗಲಿ ಪೂಜೆ. ಸುಮಂಗಲಿಯರಾದ್ರೆ ಆಯ್ತು.
ನೋಡು, ಅದರಲ್ಲೇ ದುಡ್ಡಿಟ್ಟಿದ್ದಾರೆ.
ಹಾ, ಬಂತು ನೋಡಿ ಈಗ. ತಿನ್ಬೇಡಿ, ಹೇಳ್ತೀನಿ ನಾನು.
ನಮ್ಗೆ ಏನ್ ಪೂಜೆ ಮಾಡಿದ್ ಮಮ್ಮಿ?
ಅಲ್ಲಿ ಇಟ್ಬಿಟ್ರೆ ಎಲ್ರಿಗೂ ಕೊಡ್ಲಿಕ್ಕೆ ಸರಿ ಹೋಗ್ತದಲ್ವಾ?
ನೀವು ಹೇಳಿ, ನೀವು ಹೇಳ್ಬೇಕು, ನೀವು ಎದ್ದಂತೆ ಯಾವ ಕೆಲಸನೂ ಆಗಲ್ಲ.
ಕನ್ಯಾ ಪೂಜೆ ಅಲ್ವಾ? ಸುಮಂಗಲಿ ಪೂಜೆ ಮಾಡಿದ್ರು ನಮ್ಗೆ. ಸಾರಿ, ಕನ್ಯಾ ಅಂತ ಕನ್ಯಾ ಇಸ್
ಎಲ್ಲ ಅಲ್ಲಿ ಇಟ್ಬಿಟ್ರೆ ಒಟ್ಟಿಗೆ ಕೊಡ್ಲಿಕ್ಕೆ ಸರಿ ಹೋಗ್ತದಮ್ಮ.
ಸುಮಂಗಲಿ ಪೂಜೆ ಮಾಡಿದ್ರು.
ಇದು ಇದು ಪ್ರಸಾದ ಎಲ್ಲರಿಗೂ ಕೊಡೋದು.
ಅಯ್ಯೋ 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 ಅಯ್ಯೋ.
ಇಲ್ಲ ಅಂದ್ರೆ ಎಲ್ಲ ತಗೊಂಡು ಹೋಗ್ಲಿಕ್ಕೆ ಬರಲ್ಲ.
Good afternoon. Hey Kala, just woke up. ದುಟ್ಟಾಕಿ. ಅಯ್ಯಯ್ಯಯ್ಯಯ್ಯಯ್ಯ, ಪಪ್ಪ ನೋಡಿ ನಾಚಿಕೆ ಆಗ್ತಾ ಇದೆ ಅವಳಿಗೆ. You want to go to papa? ನೋಡೋದಕ್ಕೆ ಎಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ ಗೊತ್ತಾ ಬಂಗಾರಿ? Say hi to everybody, okay? You'll be a good girl. Hi.
ಇವಾಗ ಎದ್ದ ಚಿನ್ನ, ಇವಾಗ ಎದ್ದ ಚಿನ್ನ.
Hmm.
ಅಜ್ಜಿಗೆ
ಕೊಡಿ ಕೊಡಿ ಕೊಡಿ.
ಪಾಪ ಹೈಫೈ ಆದ್ರೂ ಕೊಡಿ ಪಾಪ ಅಕ್ಕಗೆ. ಪಾಪ ಹೈಫೈ ಆದ್ರೂ ಕೊಡಿ.
ಓಕೆ, ಗಿವ್ ಫ್ಲೈಯಿಂಗ್ ಕಿಸ್. ಇಲ್ಲ, ಅವಳಿಗೆ ಎಲ್ಲ ಫ್ಯಾಮಿಲಿಯರ್ ಫೇಸ್ ಆಗೋವರೆಗೂ ಕೊಡಲ್ಲ.
ಕೊಡಲ್ಲ ಕೊಡಲ್ಲ.
ಸೊ ಫುಡ್ ಎಲ್ಲ ಸ್ಟಾರ್ಟ್ ಆಗಿದೆ, ಬಡಿಸ್ತಾ ಇದ್ದಾರೆ. ಎಂಗೇಜ್ಮೆಂಟ್, ಮದುವೆ, ನಮ್ಮ ಫಂಕ್ಷನ್ ಯಾವುದೇ ಆದರೂ ಅವರೇನೆ ಬಡಿಸೋದು. ಸೊ ಗುರು ಅಂತ ಅವ್ರ ಕಡೆಯಿಂದನೇ ಬಂದಿರೋದು ಇವರು. ಸೊ ಎಲ್ಲ ಬಡಿಸ್ತಾ ಇದ್ದಾರೆ. ಇಲ್ಲೂ ಕೂಡ ಇದ್ದಾರೆ. ಕಂದಮ್ಮ, ಯಾರು ಬಂದು? ರಾಮಿ ತಾತ, ರಮೇಶ ತಾತನಾ? ಎಲ್ಲಿ ತಾತ? ತಾತ ನೆನ್ಪಿದ್ದಾರೆ ನಿಂಗೆ, ಅಜ್ಜಿ ನೆನ್ಪಿಲ್ಲ? ಹಾಯ್
ಹಾಯ್ ಮಾಡಿ.
ಏನಾದ್ರು ಸ್ಟೋರಿ ಏನಾದ್ರು ಸ್ಟೋರಿ ಹೇಳಿ ಮತ್ತೆ. ಏನಾಯ್ತು ನಿನ್ನೆ?
ಬೂಚಿ ಸ್ಟೋರಿ ಹೇಳಮ್ಮ.
ಏನಾಯ್ತು ನಿನ್ನೆ?
ಬಂದಿದ್ಲು.
ಇವಾಗ
ಹಾ, ನಿನ್ನೆ ಎಲ್ಲ ಮೊನ್ನೆನೆ ಬಂದಿದ್ಲು. ಇವಾಗ ನೆಕ್ಸ್ಟ್ ಇದೆ, ನಾನು ಹೋಗ್ತೀನಿ.
ಹಾವು ಹಾವು ಬಂದಿತ್ತಾ?
ಹೌದು, ನನ್ಗೆ ಗೊತ್ತಿಲ್ಲ. ಇಲ್ಲ ಇಲ್ಲ, ಇವತ್ತು ಬರುತ್ತೆ. ಯಾಕಂದ್ರೆ ಅಂಕಲ್ ಒಂದ್ ವರ್ಷ ಆದ್ಮೇಲೆ ಬಂದಿದ್ದಾರೆ. ಇಲ್ಲ, ಒಂದ್ ವರ್ಷ ಅಲ್ಲ, ನಮ್ಮ ಫೈವ್ ಇಯರ್ಸ್ ಆಯ್ತಾ ಮದ್ವೆ ಆಗಿ? ಫೋರ್
ನಾನಾ ಫೋರ್ ಇಯರ್ಸ್ ಆಗಸ್ಟ್ಗೆ.
ಫೋರ್ ಇಯರ್ಸ್ ಆದ್ಮೇಲೆ ಅಂಕಲ್ ಬಂದಿದ್ದಾರೆ. ಯಾವ ಮನೆಗೂ ಬಂದಿಲ್ಲ.
ನಮ್ಮ ಮಾವ ಯೂಶಲಿ ಫಂಕ್ಷನ್ಸ್ ಅಟೆಂಡ್ ಮಾಡಲ್ಲ, ಅದಕ್ಕೆ ಕ್ಲಾಸ್ ತಗೋತಾರೆ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ನೋಡಿಲ್ಲ, ಚೆನ್ನಾಗಿದ್ದೀರಾ?
ಅವಳು ರೆಕಾರ್ಡ್ ಮಾಡಿ ಬಿಟ್ಟಂಗೆ ಮಾಡ್ತಾ ಇದ್ದಾಳೆ. Listen to her. It's not good. ಇಲ್ಲ, ಅಂಚುನೇ ಓನಾಗಿ ಹೇಳ್ತಾರೆ. ನನ್ನ ಇದು ಆರು ಏಳು ವರ್ಷದ ಮಗು ಇದ್ದಾಗಿಂದ she does this ಎಲ್ಲ.
ಏನ್ ಮಾದು ಜೆರಾಕ್ಸ್ ಕಾಪಿ ಅದು. ಕಣ್ಣು, ಮೂಗು, ಬಾಯಿ, ಅದು ಮುಖ ಇಷ್ಟು ಗದ್ದ. ಏನಿದು?
ಚಿನ್ನ.
ನಾಳೆ ಬರ್ತೀನಲ್ಲ, ನಾಳೆಯಿಂದ ಅಲ್ಲೇನೆ.
ನಾಳೆ ಎಲ್ಲ ಇವತ್ತೇ.
ಮಾಧು ಸಾಯಂಕಾಲ ವಾಕ್ ಮಾಡ್ತೀನಲ್ಲ, ಇನ್ನು ಬರೋದ್ಕಿಂತ ಮೊದಲೇ ಹೇಳ್ತಾಳೆ ಅಂತ.
ಹಾಂ, ಜಿ ಆರ್ ಟಿ ಅಂದರೆ ನಮ್ಮ ತಗೋಬೋದು. ಇಲ್ಲ, ವೇಸ್ಟೇಜ್ ಇರುತ್ತೆ ಬ್ರೋ, ಬ್ಯಾಂಕಿಂಗ್ ವೇಸ್ಟೇಜ್ ಇರುತ್ತೆ. ಒಂದು ಎರಡು ಗ್ರಾಮ್ ಕಾಯಿನು, ಇನ್ನೊಂದು ಒಂದು ಗ್ರಾಮ್ ಕಾಯಿನ್ ಹಂಗೆ ತಗೊಳ್ಳಿ.
Thank you.
ಹಾಂ, ಮೂರು ಒಂದೊಂದು ಕಾಯಿನ್.
ನಮ್ಮ ವೆಂಕಿ ವೈಫ್ ವಿನಯ್.
ಏನದು?
ಪಂಕಿ.
ಕಂದಮ್ಮ ಬನ್ನಿ. ಎಲ್ಲಿ ಕಾಲ್ ನೋವ್ತಾ ಇದೆಯಾ ಬಂಗಾರುಗೆ? ಅಲ್ಲಿ ನೋವಾ? ಅಲ್ಲಿ ನೋವಾ? ಅಮ್ಮಕ್ಳ ಮಾಮಿ ಮಾಮಿ, ಅದು ಮಾಮಿ, ಅದು ಮಾಮಿ, ಮಾಮಿ. ಕಾಲ್ ನೋವಮ್ಮ? ಅಲ್ಲಿ ನೋವಾ? ಇಲ್ಲಿ ನೋವಾ? ಮಮ್ಮ ಕೈ ನೋವು ಬಂಗಾರಿ, ಕೈ ನೋವು ಮಮ್ಮಗೆ. ಕಂದ
ನೀನು ಹೋಗ್ತೀಯ ನೋಡು, ಅಕ್ಕ ಫೋಟೋ ತಗೊಂತಾರೆ, ನೀನು
thank you ಬಂಗಾರ. ಅಮ್ಮಕ್ಳ ಹ್ಞೂ ಸಾಕಾ ಪಾಪ? ನಿಯಾ ನಿಯಾ ಇಲ್ಲಿ ಮಾಮಿ ಮಾಮಿ. ಏರೋಪ್ಲೇನ್ ಅಲ್ಲಿ, ಏರೋಪ್ಲೇನ್ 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 ಅಲ್ಲಿ, ಫ್ಯಾನ್ ಅಲ್ಲಿ, ಫ್ಯಾನ್ ಫ್ಯಾನ್ ಕನ್. I change my dress all fresh. ಮೇಲೆ ಹೋಗುತ್ತೆ ಏರೋಪ್ಲೇನ್, ಮೇಲೆ ಹೋಗುತ್ತೆ. ಅಕ್ಷಿ ಅಕ್ಷಿ ಹೆಂಗ ಅಕ್ಷಿ ಮಾಡಿದ್ದು? ಅಕ್ಷಿ ಆಡು. ಅವ್ಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಅಮ್ಮೋ ಅಂತೆ. She is also dancing. Dance Bangari. Oh, so finally here for lunch. This ನಾನು ಅದು ಪಲ್ಯ ಏನು ತಿಂತಾಯಿಲ್ಲ, ಇದು ಸ್ವೀಟ್ ಇದೆ, ಹಾಲು ಪಾಯಸ. There is little bit of chitranna, ಅಂದರೆ ಲೆಮನ್ ರೈಸ್, ಹಪ್ಪಳ. ಇನ್ನೊಂದು ಹಾಕಿ
ಎರಡು ಬೇಕು.
ಹಾಕಿ ಹಾಕಿ ಹಪ್ಪಳ ತಿನ್ನೋಣ ಏನಂತೆ,
ದೊಡ್ಡಪ್ಪ ಕರೆಕ್ಟಾಗಿ ಹೇಳಿದ್ರು.
ಹಪ್ಪಳ ರಾಣಿ ಅಂತ. ಇದೆಲ್ಲ ಊಟ ತೋರ್ಸೋದು ಮರ್ತೋದೆ. It was there was pulao, ಅನ್ನ, ಸಾಂಬಾರ್, ರಸಮ್. ಯಾವಾಗಲೂ ಹಿಂಗೆ ಆಗುತ್ತೆ, ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟು I forget. So ಬೀಡ ಗಿಡ ತಾಂ ತಾಂಬೂಲ.
ಅವಳು ತೋರಿಸಿಲ್ಲಂತೆ. ಸ್ಟಾರ್ಟೇ ಮಾಡಿಲ್ಲ.
ಆ್ಯಂಡ್ ಈಗ ನೋಡಿ, ಫಸ್ಟ್ ಟೈಮ್ ನಮ್ಮ ಗುರುವರು ಮ್ಯಾಂಗೋ ಲಾಲಿಪಾಪ್, ಏನೇ ಇದು,
Mango kulfi.
Kulfi kulfi sorry. So try ಮಾಡೋಣ ಹೇಗಿದೆ ಅಂತ.
ತಾನೇ ಒಂಚೂರು ರಿಯಲ್ ರಿಯಲ್ ಮ್ಯಾಂಗೋ ಥರ.
ಹ್ಮ್
ಹ್ಞೂ, ರಿಯಲ್. ಅಷ್ಟು ಐಸ್ ಕ್ರೀಮ್ ಫ್ಲೇವರ್ ಕೊಡ್ತಾ ಇಲ್ಲ.
it's not like ice cream. ಅದೇ ಅಲ್ಲಿ ಹಾಕಿದಾರೆ ಮ್ಯಾಂಗೋ ಸಾರ್ಬೆಟ್ ಅಂತ, ಡೈರಿ ಡೇದು. It's nice. Alphonso mango ಥರನೇ ಇದೆ, ದಪ್ಪ ಮ್ಯಾಂಗೋ.
ಇದೆಲ್ಲ ಕಡೆ ಸಿಗಲ್ಲ.
ನೀನ್ ಇವ್ ಡ್ಯಾನ್ಸ್ ನೋಡಿ ಆಡೋದು ನೋಡ್ಬೇಕು ಬಂಗಾರಿ. She she ಅಯ್ಯೋ ಅಯ್ಯೋ, ಓ ಯಪ್ಪ, ಇದೇನಿದು?
ಭಟ್ರು ಅವರು ಹೇಳುದು ಅದಕ್ಕೆ
ಅದ್ರಲ್ಲಿ ಇನ್ನೊಂದು ಫೋನ್
ಇವಾಗ
ಒಂದ್ಸಲ ಬಂದು.
ಮಾಡು.
ಎಲ್ಲೋ ಇಷ್ಟೆಲ್ಲ ತಂದ್ರಿ ಅಶೋ. ಇಲ್ಲಿ ನೋಡಿ ಇಲ್ಲಿ. ಅವಳು actually first time first time ನಿಮ್ಮನ್ನ ನೋಡಿ ನಿಮ್ಮಿಬ್ರ ಜೊತೆ ಇಷ್ಟ ಆಟ ಆಡಿರೋದು ಕೂಡ.
ಅದ್ರಲ್ಲಿ ಒಂದು ಇದಿದೆ ಅಂತ.
ವಾವ್ ಬಂಗಾರು, you like corn? Say thank you. Huggy huggy ಮಾಡಿ ಇಬ್ರಿಗೂ. Sit Miya, sit sit Jana, sit.
Plate,
Kitchen set.
Kitchen set.
Wow, thank you. ನನ್ನ ಕರ್ಚೀಫ್ ಎಲ್ಲ ಕಳ್ದೋಗಿತ್ತು. So cute.
ಅಲ್ಲಿ ನೋಡ್ರಿ, ಅವಳು
ಯಾರೋ ಪೂಜೆ ಸಾಮಾನು ಅಡಿಗೆ.
ವಾವ್,
ಮೋಸ್ಟ್ಲಿ ಅವನ ಹತ್ರ ಹೋಗ್ಬಿಟ್ಲಾ?
ಬೆಳಗ್ಗೆಯಿಂದ ಇಬ್ರ ಹತ್ರನೂ ಹೋಗಿದ್ದಾಳೆ ಅವಳ ಅತ್ತೆ ಇಲ್ಲ. ವಿಕ್ಯಾನ ಹತ್ರ ಅಂತ ಆಟ ಆಡ್ತಾನೆ ಇದ್ದಾಳೆ.
ನೋಡ್ತಾರೆ, ನನ್ನ ಹತ್ರ ಬರ್ತಾ ಇಲ್ಲ, ಅಮ್ಮ ತೋರಿಸ್ತಾರೆ ಅಂತ.
ಇದು ಗ್ಯಾಸ್, ಇದು ಗ್ಯಾಸ್ ಹಿಂಗ್ ಕನೆಕ್ಟ್ ಮಾಡ್ಬೇಕು.
ವೆರಿ ಪ್ರಿಟಿ.
ವೈರ್ ಕೊಟ್ಟು.
ಅಡಿಗೆ ಮಾಡಿ ಎಲ್ಲರಿಗೂ ಕೊಡ್ಮಗ್ನೆ.
ಹಾಕು ಬಂಗಾರಿ, ಅಜ್ಜಿ ಗಿಫ್ಟು.
ಹೌದಾ?
ನೋಕಂದು ಹಾಕ್ಸ್ಕೋಬೇಕು.
ಹೌದಾ?
ವಾವ್ ವಾವ್
ಏ ವಾವ್, ಏ ಇದು ಯಾವ್ದೋ ರಾಜರ ಕಾಲದಲ್ಲಿ ಮಜ್ಜಿ ಕೊಟ್ಟಿರೋದು, ಅದನ್ನ ನೀನ್ ಕೊಡ್ತಾ ಇರೋದು ಇದನ್ನ. ಸೀರಿಯಸ್ಲಿ ಯಾವ ರಾಜ ಕೊಟ್ಟಿದ್ದೀರಿ ಅಜ್ಜಿ?
ವಾವ್, ಓ ಸೂಪರ್ ಅಜ್ಜಿ.
ಹಾಕ್ಸಾರ ಅವರು.
ಬಿಸ್ಕೆಟ್
ಬಂಗಾರಿ
ಬಿಸ್ಕೆಟ್ ಎತ್ಕೊಂಡು ನೋಡಕ್ಕೆ ಇದೆ.
ಬಂಗಾರಿ ಯಾರಿಗೆ ಕೊಡ್ತೀರಾ ಇಲ್ಲಿ? ನನ್ನ ಅಮ್ಮದು ನನ್ನ ಕೈ ಎಲ್ಲ ಬಂಗಾರಿ ಇಲ್ಲಿದೆ ಮಮ್ಮ ಕೈ. ಬಟ್ ತಗೋ.
ಹಾ?
ಹ್ಮ್
ಅಲ್ಲ, ಅವಳಿಗೆ ಎರಡು ಕೊಟ್ಟಿದ್ದೀನಿ, ಕವರಲ್ಲಿ ಎರಡಿದೆ. ಮಾ ವರ್ಷ ಮರಿಬೇಡ.
ಹ್ಮ್
ಒಂದು ಫ್ರಾಕ್ ತಗೊಳ್ಳಿ ನನ್ನ ದೇವ್ರಿಗೆ. ಒಂದು ಒಂದು ಫ್ರಾಕ್, ಚಡ್ಡಿ, ಟಿ ಶರ್ಟ್ ತಗೊಳ್ಳಿ.
ಬೇಡವಂತೆ,
ಎಲ್ಲೂ ವಿಂಡೋಲಿ ಎಲ್ಲೂ.
ಇಲ್ಲಿ ಬರ್ತಾರೆ.
ಕಣ್ಣಲ್ಲಿ ನೋಡಿಲ್ಲ ಇನ್ನ, ಬೇಡವಂತೆ. ಅವ್ರಿಗೆ ನಿದ್ದೆ ಎಬ್ಸ್ಬಿಟ್ವಲ್ಲ.
ಇಲ್ಲಿ ನೋಡಿ ನಿದ್ದೆ.
Bye Suji, bye uncle, Anchu baby, bye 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 Suji, ಸಿಗೋಣ ಮತ್ತೆ.
ಹೋಗ್ಬೋದಿತ್ತು ವರ್ಷ. ಆಯ್ತು. ಬಾಯ್ ಕಂದ, ಎಲ್ಲ ಮುಗಿಸ್ಕೊಂಡು ಬೇಗ ಬಾ.
ಎಲ್ಲ ಮುಗಿಸ್ಕೊಂಡ್ ಬರ್ತೀನಿ. Bye uncle, bye bye.
Bye darling.
Yes, what to do, self vlogger I am.
ಯಾರ್ದು ಇದು?
Bye, thank you for coming.
Bye, my pleasure.
ಇಬ್ರು ವಿಡಿಯೋ ಮಾಡ್ಕೊಂಡು ನೋಡಲ್ಲಿ ಅಲ್ಲಿ ನೋಡಲ್ಲಿ.
Miss you too, see you soon.
ಇನ್ನೊಂದ್ಸತಿ ಬನ್ನಿ ಬೇಗ, ಓಕೆ?
ಇಲ್ಲಿ ನೋಡಿ, two two vloggers.
Late ಆಗಿದೆ.
Bye bye ಕಂದಮ್ಮ,
ಡ್ಯಾಡಿಗೆ ಫೋನ್ ಮಾಡಿ.
ಎಲ್ಲೂ ಹೋಗಲ್ಲ ಬಾ. ನೋಡು ಇನ್ನು ಸೈಡಿಂದ ನೋಡು. ಬನ್ನಿ ಬಂಗಾರಿ. ಏನು Yes, I am back home. ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ, ತಲೆ ಸ್ನಾನ ಮಾಡಬೇಕು ಬೆಳಗ್ಗೆ, ಅದಕ್ಕೋಸ್ಕರ. And yes, it felt so good because ನನ್ನ ಚಿಕ್ಕಮ್ಮ ಚಿಕ್ಕಪ್ಪ ನನಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂದರೆ I am like the queen ಅಲ್ಲಿದ್ದರೆ. And even when I am there ನಂಗೆ ಅದು ಎಲ್ಲೋ ಹೋಗಿದ್ದೀನಿ ಅಂತಲೇ ಅನ್ಸಲ್ಲ. It's like my home ಥರ ಫೀಲ್ ಆಗುತ್ತೆ. ಲೈಕ್ ಎವ್ರಿಥಿಂಗ್ there, ಅವ್ರು ಎಲ್ಲ ನನಗೆ ತೋರಿಸಿನೇ ಲೈಕ್ ಯುನೋ ಮನೆಯದು ಎಲ್ಲನೂ it's chosen by me. And ಪೂಜೆ ಪೂಜೆ ಮಾಡುವಾಗಲೂ ಅಷ್ಟೇ, ಮಾಧು ಎಲ್ಲಿದ್ಯಾ ಬಾ, ಆರತಿ ಮಾಡು, ಎಲ್ಲಿದ್ಯಾ ಬಾ, ಇದು ಮಾಡು, like I am there L every there. ನಾನು ನಾನಿಲ್ಲದೆ ಏನೂ ಮಾಡಲ್ಲ. ಆ ಇಂಪಾರ್ಟೆನ್ಸ್ ನಂಗೆ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? It's just ಬಾಯಿ ಮಾತಿಗೆ ಮಾಡೋದಲ್ಲ, ಏನೋ ಅಷ್ಟು ಜನ ಮಧ್ಯೆ they do that to me. So it feels very very good. I love them so much. And ಹೀಗಿತ್ತು ಏನೋ ನನ್ನ ದಿನ. ಪೂಜೆ ಮುಂಚೆ ಆಗಿದ್ದರೆ ಪ್ರೀವಿಯಸ್ ಡೇನೇ ಹೋಗೋದು, ಫುಲ್ ಮಸ್ತ್ ಮಜಾ ಮಾಡ್ತಿರ್ತಿದ್ವಿ. ಈಗ it's little tight for me. So one day ಹೋಗ್ತೀನಿ ಸರ್ಪ್ರೈಸಾಗಿ ಸ್ಲೀಪ್ ಓವರ್ಗೆ, ನೋಡೋಣ ಏನೋ. I plan that one month ಅಂತೂ ಆಗಲ್ಲ, ಆಫ್ಟರ್ that low battery ಬೇರೆ ಇದೆ. So I'll end this video here. Hope you all like it. I had lots of fun, and I'll see you all in my next vlog. Lots of love. Bye bye.